N M M S ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಎಂಟನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ಲರಿಗೂ ನಮಸ್ಕಾರ. N M M S paper two S A T ಸಮಾಜ ವಿಜ್ಞಾನ ಸಂಬಂಧಪಟ್ಟಂಥ, ಇತಿಹಾಸ ಸಂಬಂಧಪಟ್ಟಂಥ ಬಾದಾಮಿ ಚಾಲುಕ್ಯರು ಮತ್ತು ಕಂಚಿಯ ಪಲ್ಲವರು ಅಧ್ಯಾಯದ ಬಗ್ಗೆ ಬಹುಆಯ್ಕೆ ಪ್ರಶ್ನೆ ಚರ್ಚೆ ಮಾಡ್ತಾ ಇದ್ದೀವಿ. ಈಗಾಗಲೇ ಭಾಗ ಒಂದರಲ್ಲಿ ಒಂದು ಹದಿನಾರು ಪ್ರಶ್ನೆಗಳನ್ನ ಚರ್ಚೆ ಮಾಡಿದ್ವಿ. ಇವತ್ತು ಒಂದು ಇಪ್ಪತ್ತು, ಆ, ಬಹುತೇಕ ಎಲ್ಲ ಕಂಟೆಂಟನ್ನು ಕವರ್ ಮಾಡಿ ನಾವು ಪ್ರಶ್ನೆ ತೆಗೆದಿದ್ದೀವಿ. ಒಂದೊಂದಾಗಿ ಪ್ರಶ್ನೆ ನೋಡ್ತಾ ಹೋಗೋಣ. ತಮಿಳುನಾಡಿನ ಪ್ರಪ್ರಥಮ ರಾಜಮನೆತನ? ಶಾತವಾಹನರು, ಕದಂಬರು, ಹೊಯ್ಸಳರು, ಪಲ್ಲವರು. ಆ, ಯಾವುದು ಸರಿ ಉತ್ತರ ಅಂದ್ರೆ ತಮಿಳುನಾಡಿನ ಪ್ರಪ್ರಥಮ ರಾಜಮನೆತನ ಕೇಳಿದಾರ. ಈ ಶಾತವಾಹನರು ಏನೈತಲ್ಲ, ದಕ್ಷಿಣ ಭಾರತದ ಪ್ರಪ್ರಥಮ ರಾಜಮನೆತನ. ಕದಂಬರು ಕರ್ನಾಟಕದ ಪ್ರಪ್ರಥಮ ಕನ್ನಡ ರಾಜಮನೆತನ. ಆ, ಹಾಗಾಗಿ ಯಾವುದು ಸರಿ ಉತ್ತರ ಅಂದ್ರೆ ಪಲ್ಲವರು. ಪಲ್ಲವರು ತಮಿಳುನಾಡಿನ ಪ್ರಪ್ರಥಮ ರಾಜಮನೆತನ. ಆಪ್ಷನ್ ಫೋರ್ ಸರಿ ಉತ್ತರ. ಪಲ್ಲವ ಸಂತತಿಯ ಮೊದಲ ದೊರೆ ಅಥವಾ ಸಂಸ್ಥಾಪಕರು ಯಾರಂತ ಕೇಳಿದಾರ. ಜಯಸಿಂಹ ಚಾಲುಕ್ಯ ವಂಶ ಸಂಸ್ಥಾಪಕ, ರಾಷ್ಟ್ರಕೂಟದ ವಂಶದ ಸಂಸ್ಥಾಪಕ ದಂತಿದುರ್ಗ, ಆ, ಶಿವಸ್ಕಂದವರ್ಮ ಏನೈತಲ್ಲ ಇದು ಸರಿ. ಪಲ್ಲವ ಸಂತತಿಯ ಮೊದಲ ದೊರೆ ಯಾರಂದ್ರ ಅಥವಾ ಪಲ್ಲವ ಸಂತತಿಯ ಸ್ಥಾಪಕರು ಯಾರಂದ್ರ ಆಪ್ಷನ್ ತ್ರೀ ಶಿವಸ್ಕಂದವರ್ಮ ಸರಿಯಾದ ಉತ್ತರ. ಪಲ್ಲವರ ಮಹೇಂದ್ರವರ್ಮನನ್ನು ಸೋಲಿಸಿದ ಚಾಲುಕ್ಯರ ದೊರೆ ಯಾವುದು? ಪಲ್ಲವರ ಮಹೇಂದ್ರವರ್ಮನನ್ನ ಸೋಲಿಸಿದ ಚಾಲುಕ್ಯರ ದೊರೆ ಯಾರು? ಸರಿ ಉತ್ತರ ಯಾವುದಂದ್ರೆ ಇಮ್ಮಡಿ ಪುಲಕೇಶಿ ಅಥವಾ ಎರಡನೇ ಪುಲಕೇಶಿ ಆ, ಪಲ್ಲವರ ಮಹೇಂದ್ರವರ್ಮನನ್ನ ಸೋಲಿಸ್ತಾನ. ಆಪ್ಷನ್ ಮೂರು ಸರಿಯಾದ. ನಾಲ್ಕನೇ ಪ್ರಶ್ನೆ, ಪಲ್ಲವ ರಾಜರುಗಳಲ್ಲಿ ಅತ್ಯಂತ ಪ್ರಸಿದ್ಧನಾದ ಅರಸ, ಬಹಳ ಆ, ಪ್ರಖ್ಯಾತಿ ಪಡೆದಿರುವಂಥ ಅರಸ ಯಾರಂದ್ರ ಆ, ಒಂದನೇ ನರಸಿಂಹವರ್ಮ ಅಂತ ಕರಿತೇವೆ ನಾವು. ಆಪ್ಷನ್ ತ್ರೀ ನರಸಿಂಹವರ್ಮ ಯಾರಂದ್ರ ಮಹೇಂದ್ರವರ್ಮನ ಮಗ ಇವ. ಹಾಗಾಗಿ ಆಪ್ಷನ್ ತ್ರೀ ನರಸಿಂಹವರ್ಮ ಸರಿಯಾದ ಉತ್ತರ. ಪ್ರಶ್ನೆ, ಇಮ್ಮಡಿ ಪುಲಕೇಶಿಯನ್ನು ಸೋಲಿಸಿ ವಾತಾಪಿಯನ್ನು ವಶಪಡಿಸಿಕೊಂಡ ಪಲ್ಲವರ ದೊರೆ. ನೋಡಿ, ಇದು ಆ, ಇಮ್ಮಡಿ ಪುಲಕೇಶಿಯನ್ನು ಸೋಲಿಸಿ ವಾತಾಪಿಯನ್ನು ವಶಪಡಿಸಿಕೊಂಡ ಪಲ್ಲವರ ದೊರೆ ಕೇಳಿದಾರ. ಮಹೇಂದ್ರವರ್ಮನ ಮಗ ನರಸಿಂಹವರ್ಮ. ಮಹೇಂದ್ರವರ್ಮ ಮಹೇಂದ್ರವರ್ಮನ ಇಮ್ಮಡಿ ಪುಲಕೇಶಿ ಏನ್ ಮಾಡಿರ್ತಾನ? ಸೋಲಿಸಿರ್ತಾನ. ಅದರ ಸೇಡನ್ನು ಇಟ್ಕೊಂಡು ಅವನ ಮಹೇಂದ್ರವರ್ಮನ ಮಗ ನರಸಿಂಹವರ್ಮ ಏನ್ ಮಾಡ್ತಾನ ಅಂದ್ರೆ ನರಸಿಂಹವರ್ಮ ಆ, ಬಾದಾಮಿ ಚಾಲುಕ್ಯರ ಮೇಲೆ ದಾಳಿ ಮಾಡ್ತಾನ. ಇಮ್ಮಡಿ ಪುಲಕೇಶಿಯನ್ನ ಸೋಲಿಸಿ ವಾತಾಪಿಯನ್ನ ವಶಪಡಿಸಿಕೊಂಡು ವಾತಾಪಿ ಕೊಂಡ ಅಂತೇಳಿ ಬಿರುದು ಪಡಿತಾನ. ಹಾಗಾಗಿ ಆ, ಈ ಪ್ರಶ್ನೆಗೆ ಸರಿ ಉತ್ತರ ಯಾವುದು? ಆಪ್ಷನ್ ಎರಡು ನರಸಿಂಹವರ್ಮ ಸರಿಯಾದ ಉತ್ತರ. ಬಾದಾಮಿ ಚಾಲುಕ್ಯರ ದೊರೆ ಇಮ್ಮಡಿ ಪುಲಕೇಶಿಯನ್ನ ಸೋಲಿಸಿದ ಮಹಾಮಲ್ಲ ಮತ್ತು ವಾತಾಪಿ ಕೊಂಡ ಬಿರುದು ಪಡೆದ ಪಲ್ಲವ ದೊರೆ. ಈಗಷ್ಟೇ ಚರ್ಚೆ ಮಾಡಿದ್ವಿ, ನರಸಿಂಹವರ್ಮ ಸರಿಯಾದ ಉತ್ತರ ಆಪ್ಷನ್ ಒನ್. ಪಲ್ಲವರ ದೊರೆ ನರಸಿಂಹವರ್ಮನ ಕಾಲದಲ್ಲಿ ಹುಯೆನ್ಸ್ತಾಂಗ್ ಸಂದರ್ಶಿಸಿದ ಸ್ಥಳ ಅಂದ್ರೆ ಸ ಕಟ್ಟಾಗೈತಿಲ್ಲಿ. ಸಂದರ್ಶಿಸಿದ ಸ್ಥಳ ಯಾವುದಂದ್ರ ಆ, ಕಂಚಿ. ಆಪ್ಷನ್ ಫೋರ್ ಕಂಚಿ ಸರಿಯಾದ ಉತ್ತರ.
ಕಂಚಿ ಬಳೆಯಲ್ಲಿನ ಸಮುದ್ರ ತೀರದಲ್ಲಿ ನರಸಿಂಹವರ್ಮನು ನಿರ್ಮಿಸಿದ ನಗರ ಯಾವುದು? ನೋಡ್ರಿ, ನರಸಿಂಹವರ್ಮ ಅತ್ಯಂತ ಪ್ರಖ್ಯಾತ ಪಡೆದಂಥ ಅರಸ ಪಲ್ಲವರಲ್ಲಿ. ಸರಿ ಉತ್ತರ ಯಾವುದಂದ್ರೆ ಕಂಚಿಯ ಬಳಿ ಸಮುದ್ರ ತೀರದಲ್ಲಿ ಯಾವ ನಗರ ನಿರ್ಮಾಣ ಮಾಡಿದ್ರೆ ಮಹಾಬಲಿಪುರಂ. ಆಪ್ಷನ್ ತ್ರೀ ಮಹಾಬಲಿಪುರಂ ಸರಿಯಾದ ಉತ್ತರ. ಇನ್ನು ಪಲ್ಲವರ ರಾಜಮನೆತನದ ಕೊನೆಯ ಅರಸ ಕೊನೆಯ ಅರಸ ಯಾರಂದ್ರ ಸರಿಯಾದ ಉತ್ತರ ಅಪರಾಜಿತ. ಪಲ್ಲವರ ಕೊನೆಯ ಅರಸ ಯಾರಂದ್ರೆ ಅಪರಾಜಿತ. ಆಪ್ಷನ್ ಒನ್ ಸರಿ ಉತ್ತರ. ಇನ್ನು ಪಲ್ಲವ ಸಾಮ್ರಾಜ್ಯ ಕೊನೆಗೊಳ್ಳಲು ಕಾರಣನಾದ ಚೋಳರ ದೊರೆ ಸರಿ ಉತ್ತರ ಯಾವುದಂದ್ರೆ ಆದಿತ್ಯ. ಆಪ್ಷನ್ ಫೋರ್ ಆದಿತ್ಯ ಸರಿಯಾದ ಉತ್ತರ. ವಾತಾಪಿಯಲ್ಲಿ ಚಾಲುಕ್ಯರು, ಕಂಚಿಯಲ್ಲಿ ಪಲ್ಲವರು ಆಳುತ್ತಿದ್ದ ಕಾಲವೇ ದಕ್ಷಿಣದಲ್ಲಿ ಡ್ಯಾಶ್ ಯುಗ ಎನ್ನುವರು. ರಾಜ್ಯ, ವೀರ, ಸ್ವಾಭಿಮಾನ, ಶೈಕ್ಷಣಿಕ. ವೀರಯುಗ ಅಂತ ಕರಿತಿದ್ರು. ಹಾಗಾಗಿ ಆಪ್ಷನ್ ಟೂ ವೀರ ಸರಿಯಾದ ಉತ್ತರ. ಇನ್ನು ಪಲ್ಲವರ ಕಾಲದ ಆಡಳಿತ ವಿಭಾಗಗಳನ್ನ ಈ ಥರ ಹೆಸರಿಸಿದಾರ. ಯಾವ್ದು ಸರಿ ಉತ್ತರ ಅಂದ್ರೆ ಆಪ್ಷನ್ ತ್ರೀ ಇದೆ ನೋಡಿ, ಮಂಡಲ, ನಾಡು, ಗ್ರಾಮ. ಆಪ್ಷನ್ ತ್ರೀ ಸರಿ ಉತ್ತರ. ಇನ್ನು ಪಲ್ಲವರ ಕಾಲದ ಪ್ರಸಿದ್ಧ ಸಾಂಸ್ಕೃತಿಕ ಸಂಸ್ಕೃತ ಸಾಹಿತ್ಯ ಕೇಂದ್ರ ಎಂದು ಹೆಸರಾದ ಊರು ಯಾವುದಂದ್ರೆ ಕಂಚಿ ಊರು. ಪಲ್ಲವರ ಕಾಲದ ಪ್ರಸಿದ್ಧ ಸಂಸ್ಕೃತ ಸಾಹಿತ್ಯ ಕೇಂದ್ರ ಎಂಬ ಹೆಸರಾದ ಊರು. ಆಪ್ಷನ್ ತ್ರೀ, ಅದಕ್ಕೆ ಕಂಚಿಯ ಪಲ್ಲವರು ಅಂತ ಕರೀತಾರೆ. ಆಪ್ಷನ್ ತ್ರೀ ಸರಿ ಉತ್ತರ. ಇನ್ನು ಪಲ್ಲವರ ಸಾಹಿತ್ಯ ಕ್ಷೇತ್ರಕ್ಕೆ ನೀಡಿದ ಕೊಡುಗೆಗಳಲ್ಲಿ ತಪ್ಪಾದ ಅಂಶವನ್ನು ಗುರುತಿಸಿ ಅಂತ ಹೇಳಿದಾರ. ವಿಜ್ಜಿಕಾ ಕೌಮುದಿ ಮಹೋತ್ಸವ, ದಂಡಿ ದಶಕುಮಾರ ಚರಿತ, ಭಾರವಿ ಕಿರಾತಾರ್ಜುನೀಯ, ಮತ್ತ ವಿಲಾಸ ಪ್ರಹಸನ. ಮತ್ತ ವಿಲಾಸ ಪ್ರಹಸನ ಇದು ಯಾರು ಬರ್ದಿದ್ದಂದ್ರೆ ಮಹೇಂದ್ರ ವರ್ಮ ಬರ್ದಿದ್ದ. ನೋಡಿ, ಸರಿ ಉತ್ತರ ತಪ್ಪಾದ ಅಂಶ ಗುರುತಿಸ್ರಿ ಅಂತ ಹೇಳಿದಾರ. ವಿಜ್ಜಿಕ ಇಮ್ಮಡಿ ಪುಲಕೇಶಿಯ ಸೊಸೆ ಈಕಿ, ಕೌಮುದಿ ಮಹೋತ್ಸವ ಬರ್ದಾಳ. ಹಾಗಾಗಿ ಪಲ್ಲವರೊಳಗೆ ಬರೋದಿಲ್ಲ ಈಕಿ. ಹಾಗಾಗಿ ಇದು ತಪ್ಪಾದ ಅಂಶ ಅಂದ್ರೆ ಆಪ್ಷನ್ ಒನ್, ಆಪ್ಷನ್ ಒನ್ ಸರಿ ಉತ್ತರ. ಭಗವದ್ದಜ್ಜುಕೀಯ ಗ್ರಂಥನ ರಚಿಸಿದ ಪಲ್ಲವ ಅರಸ. ಭಗವದ್ದಜ್ಜುಕೀಯ ಗ್ರಂಥನ ರಚಿಸಿದವರು ಯಾರಂದ್ರೆ ಮಹೇಂದ್ರ ವರ್ಮ. ಆಪ್ಷನ್ ಫೋರ್ ಸರಿ ಉತ್ತರ. ಶೈವ ಮತವನ್ನು ಪ್ರಚಾರ ಮಾಡಿದ ಅರವತ್ಮೂರು ಯತಿ ಶ್ರೇಷ್ಠರನ್ನ ಹೀಗೆ ಕರೀತಾರೆ, ನಾಯನ್ನಾರರು ಅಂತ ಕರೀತಾರೆ. ಮ ಆಗೈತದ ನಾಯನ್ನಾರರು ಆಗ್ಬೇಕದ, ನಾಯನ್ಮಾರರು ಆಗೈತಿ, ಸ್ವಲ್ಪ ಸರಿಪಡಿಸ್ಕೊರೋದು. ನಾಯನ್ನಾರರು ಸರಿಯಾದ ಉತ್ತರ. ಆಪ್ಷನ್ ಟೂ ಸರಿ ಉತ್ತರ. ಇನ್ನು ಹದಿನೇಳನೇ ಪ್ರಶ್ನೆ, ಹನ್ನೆರಡು ಜನ ಆಳ್ವಾರರು ಪ್ರಚಾರ ಮಾಡಿದ ಮತ ಯಾವುದು? ಸರಿ ಉತ್ತರ ಯಾವುದಂದ್ರೆ ವೈಷ್ಣವ ಮತವನ್ನು ಪ್ರಚಾರ ಮಾಡ್ತಾರೆ. ಆಪ್ಷನ್ ತ್ರೀ ಸರಿ ಉತ್ತರ. ಪಂಚರಥಗಳು ಸುಪ್ರಸಿದ್ಧ ಏಕಶಿಲಾ ದೇವಾಲಯಗಳು ಕಂಡುಬರುವ ಸ್ಥಳ ಯಾವುದು? ಎಲ್ಲಿ ಅಂದ್ರೆ ಒಂದನೇ ನರಸಿಂಹವರ್ಮ ಸ್ಥಾಪನೆ ಮಾಡಿದಂಥ ನಗರ ಯಾವುದಂದ್ರೆ ಮಹಾಬಲಿಪುರಂ. ಅಲ್ಲಿ ಪಂಚರಥಗಳು ಸುಪ್ರಸಿದ್ಧ ಏಕಶಿಲಾ ದೇವಾಲಯಗಳು ಕಂಡುಬರ್ತವೆ. ಆಪ್ಷನ್ ಫೋರ್ ಸರಿಯಾದ ಉತ್ತರ.
ಇನ್ನು ಹತ್ತೊಂಬತ್ತನೇ ಪ್ರಶ್ನೆ, ಅರ್ಜುನನ ತಪಸ್ಸು ಎನ್ನುವ ಕೆತ್ತನೆ ದೃಶ್ಯವು ಕಂಡುಬರುವ ಸ್ಥಳ. ಇದು ಕೂಡ ಮಹಾಬಲಿಪುರಂ ಒಳಗೈತಿ. ಆಪ್ಷನ್ ತ್ರೀ ಕರೆಕ್ಟ್. ಇನ್ನು ಕೊನೆಯ ಪ್ರಶ್ನೆ, ಪಲ್ಲವರ ಕಾಲದ ಕಂಚಿಯ ದೇವಾಲಯಗಳಿಗೆ ಸಂಬಂಧಿಸದೇ ಇರುವ ದೇವಾಲಯ. ಆ, ಕಂಚಿಯ ದೇವಾಲಯಗಳಿಗೆ ಸಂಬಂಧಪಟ್ಟಲಾರದ ಯುವ ದೇವಾಲಯ ಯಾವುದಂದ್ರೆ ಕೈಲಾಸನಾಥ, ಲೋಕೇಶ್ವರ, ಏಕಾಂಬರನಾಥ, ವೈಕುಂಠ ಪೆರುಮಾಳು. ನೋಡಿ, ಲೇಕ್ ಲೋಕೇಶ್ವರ ಮಲ್ಲಿಕಾರ್ಜುನ ದೇವಾಲಯ ಎಲ್ಲ ಪಟ್ಟದಕಲ್ಲಿನಾಗ ಅದಾವ. ಆಪ್ಷನ್ ಲೋಕೇಶ್ವರ ದೇವಾಲಯ ಏನೈತಲ್ಲ ಪಲ್ಲವರಿಗೆ ಸಂಬಂಧಪಟ್ಟಿಲ್ಲ ಅದು. ಹಾಗಾಗಿ ಆಪ್ಷನ್ ಟೂ ಸರಿಯಾದ ಉತ್ತರ. ಒಟ್ಟು ಆ, ಇಪ್ಪತ್ತು ಪ್ರಶ್ನೆಗಳನ್ನ ಚರ್ಚೆ ಮಾಡಿದ್ವಿ ನಾವು. ಇನ್ನೂ ಒಂದು ಪ್ರಶ್ನೆ ಐತೆ ಇಲ್ಲ? ಎಸ್. ಒಟ್ಟಾರೆಯಾಗಿ ಆ, ಬಾದಾಮಿ ಚಾಲುಕ್ಯರು ಮತ್ತು ಕಂಚಿಯ ಪಲ್ಲವರು ಎನ್ನುವಂಥ ಘಟಕದ ಮೇಲೆ ಸುಮಾರು ಒಂದು ಮೂವತ್ತಾರು ಪ್ರಶ್ನೆಯನ್ನು ನಾವು ಚರ್ಚೆ ಮಾಡಿದ್ವಿ. ಆ, ಬಹುತೇಕ ಪರೀಕ್ಷಾ ದೃಷ್ಟಿಯಿಂದ ಇಂಪಾರ್ಟೆಂಟ್. ಪೂರ್ತಿ ಟೆಕ್ಸ್ಟ್ ಬುಕ್ಕಿನ ಎಲ್ಲ ಕಂಟೆಂಟನ್ನು ಕವರ್ ಮಾಡಿದ್ವಿ. ಆ, ಮತ್ತೇನಾದ್ರು ಅವಶ್ಯಗಳು ಬಿಟ್ಟು ಹೋಗಿದ್ರೆ ಕಮೆಂಟ್ ಮಾಡಿರಿ. ಮತ್ತೇನಾದ್ರು ಡೌಟ್ ಇದೆ ಈ ಪಾಠದ ಬಗ್ಗೆ ಕಮೆಂಟ್ ಮಾಡಿರಿ, ಆ ಪ್ರಶ್ನೆಗೆ ಉತ್ತರ ಕೊಡೋ ಪ್ರಯತ್ನ ಮಾಡ್ತಾ ಅಂತ ಹೇಳ್ತಾ ಮುಂದಿನ ತರಗತಿಯಲ್ಲಿ ಮತ್ತೊಂದು ಹೊಸ ಅಧ್ಯಾಯದ ಮತ್ತಷ್ಟು ಬಹು ಆಯ್ಕೆ ಪ್ರಶ್ನೆಗಳನ್ನು ಚರ್ಚೆ ಮಾಡೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.